ನೀವು ರೀಸನ್ ಹಾಕಿ ಬರ್ರಿ ಬಿಡ್ರಿ, ನೀರು ಸ್ಟೋರೇಜ್ ಇದು ಆಗ್ತದ ಏನ್ರಿ?
TMC sir, 0.3 TMC.
ನಿನ್ನೆವರೆಗೆ ಒಟ್ಟು 4 ಇಂಚನೇ.
ಸ್ವಲ್ಪ ಸ್ವಲ್ಪ
4 ಇಂಚ್ ಆಗತ್ತೆ.
ಜೀರೋ ಯಾರು ಅದಾರ? ಏ ಇವ್ರು ಬಂದಾರ KB zero pump ಇದು ಮಾಡ ಇದು ಮಾಡ್ಯಾರ
ಮಾಡಿ
ಎಲೆಕ್ಟ್ರಿಕಲ್ ಇದು ಅದು ಮಾಡ್ಯಾರ.
ಮಾಡಿ ಸರ್, ಮಾಡಿ ಮಾಡಿ ಸರ್.
ಮಾಡ್ಯಾರ. ಮೊದಲನೇದು ಭಾಳ ಸ್ಲೋ ಇತ್ತು.
ಏ
ಓ ಮುಂದೆ ಹೋಗ್ಬಿಡ್ತಾನ ಪಾಪ.
ಹಾಕೋದೈತೆ ನೀವು ಪ್ಯಾಕೇಜ್.
ಇದು ಸರಿ ತಗೊಂಡು ಅಂದ್ರೆ ಇಲ್ಲಿ ಹೋದ ಮಾಡ್ಕೋಬೇಕಿತ್ತು.
ಒಂದು ನಿಮಿಷ ಐತಲ್ಲ ಇಲ್ಲಿ.
2 ನಿಮಿಷ ಪೂಜೆ ಹೋದಾರಂತ. ಇದೊಂದು 1 ನಿಮಿಷ ಸರ್, ಒಂದು 2 ನಿಮಿಷ ಸರ್.
ಹೇಳ್ಕೊಂಬರ್ತಾರೆ, ಅದನ್ನ ಮಾಡ್ಕೊಂಡ್ ಬರ್ಬೇಕು ಅಂತ ಗೊತ್ತಿಲ್ಲ. ಬನ್ನಿ ಸರ್, ಧನ್ಯವಾದಗಳು.
Sir thanks sir, thanks sir.
ಅಲ್ಲ, ಮುರಿದಿಟ್ರಲ್ಲ.
ಸ್ವಲ್ಪ ಲಾಕ್.
That is
ಇನ್ನೊಂದು ಯಾವ್ದೋ ಬಾವಡಿ ಇದು ಫಾರಿನ್ ನೀರು ಅಂತ ಹೇಳಿದ್ರು ಮೊನ್ನೆ ಮಸಾಲೆ ಕರೆ.
ಇದು ಸರ್, ನಮ್ಮ ಅಮೀದ್ ಅವರು ಹೇಳಿದ್ರು, ನಮ್ಮ ಒಂದು ಹಮಿ ಅಬ್ದುಲ್ ದರ್ಗಾ ಬರ್ರಿ ಒಂದು.
वो मट्टी का है पाइप है, क्या कौन गया कौन पता है, वो सेपरेट लाइन करना पड़ता है।
ಒಂದೇ
मट्टी का पाइप है कहता वो
ಸ್ವಲ್ಪ.
क्या करने वाला ಗೊತ್ತಿದ್ದಾಗೆ ಇಡೀ ರಾಜ್ಯದಲ್ಲಿ ಭೀಕರವಾದಂಥ ಒಂದು ಬರಗಾಲವನ್ನು ಬಹುಶಃ ಈ ಶತಮಾನದಲ್ಲಿ ನಾವು ಕಾಣದೇ ಇರುವಂಥ ಒಂದು ಬರಗಾಲವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ರಾಜ್ಯದ 95% ಭಾಗದಲ್ಲಿ ಇವತ್ತು ಬರಗಾಲ ಇದೆ. ಈಗ ನಾನು ಜಲಸಂಪನ್ಮೂಲ ಸಚಿವನಿದ್ದಾಗ
ಈ ನೀರಾವರಿ ಯೋಜನೆಗಳನ್ನ, ಮುಖ್ಯ ಸ್ಥಾವರಗಳನ್ನ ಸುಮಾರು 9 ನಮ್ಮ ಅವಧಿಯಲ್ಲಿ ಮುಖ್ಯ ಸ್ಥಾವರಗಳು, 1000 ಕಿಲೋಮೀಟರು ಮೇನ್ ಕ್ಯಾನಲ್ಸು, ಈ Tidagunde aqueduct, Vijayapura main canal ಒಂದು 200 ಕಿಲೋಮೀಟ್ರು, ಹೀಗೆ ನಾವು ಕಾರ್ಯವನ್ನು ಮಾಡಿದ್ದೀವಿ. ತನ್ನ ಮೂಲಕ ಕೆರೆಗಳನ್ನ, ಹಳ್ಳಗಳಿಗೆ ನೀರು ಕೊಟ್ಟು ಅಂತರ್ಜಲ ಹೆಚ್ಚಿಗೆ ಮಾಡುವಂಥದ್ದು ಮಾಡಿ, ಇವತ್ತು ಹಿಂದೆ ಬರಗಾಲ ಸಂದರ್ಭದಲ್ಲಿ ಸುಮಾರು 700 ಪ್ಲಸ್ ಟ್ಯಾಂಕರ್ ಹಚ್ತಿದ್ವಿ. ಈಗ ಅದು ರಿಡ್ಯೂಸ್ ಆಗಿ 38ಕ್ಕೆ ಬಂದದ. ಇನ್ನೇನು 6 ತಿಂಗಳಲ್ಲಿ ಬಹುಶಃ ನಮ್ಮ ಈ ಹೊರ್ತಿ ಮತ್ತು ಸುತ್ತು ಏನು ಚಡಚಣ ಭಾಗದಲ್ಲಿ ಕೆರೆಗಳನ್ನ ತುಂಬಿದಾದ್ಮೇಲೆ ಅದು 38ರಲ್ಲಿ ಮತ್ತು ಅರ್ಧ ಕಡಿಮೆ ಆಗ್ತದೆ. ಅದನ್ನು ಕೂಡ ನಡೆದಿದೆ. ಅದು ಒಂದು 6 ತಿಂಗಳಲ್ಲಿ ಮುಕ್ತಾಯಗೊಳಿಸ್ಬೇಕು ಅಂತೇಳಿ ನಾನೇ ಅದರ ಹಿಂದೆ ಬೆನ್ನತ್ತಿದ್ದೀನಿ. ಆ ಕೆಲಸ ನಡೀತಾ ಇದೆ, ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿ ನಗರಕ್ಕೆ ಆದಿಲ್ ಶಾಹಿ ಕಾಲದಲ್ಲಿ ಅವತ್ತು ಬೇಗಂ ತಲಾಬು, ರಾಮ್ಲಿಂಗ್ ಕೆರೆಗಳಿಂದ ನೀರನ್ನು ಕೊಡ್ತಾಯಿದ್ರು. ಮುಂದೆ ಒಂದು ಸಂದರ್ಭ ಬಂದಾಗ, ಇತಿಹಾಸ ನಿಮ್ಗೆ ಗೊತ್ತಿರಲ್ಲ ಅಂತ ಹೇಳ್ತಾ ಇದ್ದೇನೆ, ಸಂದರ್ಭ ಬಂದಾಗ Vijayapura ನಗರಕ್ಕೆ ಕುಡಿ ನೀರಿಂದು ಈ ಭೂತ್ನಾಳ್ ಕೆರೆ ಮಾಡೋಕ್ಕಿಂತ ಮುಂಚೆ ಅಂದಿನ ಮುಂಬೈ ಸರ್ಕಾರದಲ್ಲಿ ಚಿಂತನೆ ಮಾಡಿದಾಗ ಬೇಗಂ ತಲಾಬ್ದಿಂದ ಮಾಡೋದಕ್ಕಿಂತ ಅದು ಬಂದ್ ಮಾಡಿ ಎಲ್ಲ ಇದು ಮಾಡಿ ನೀರು ಕೊಡೋದಕ್ಕಿಂತ ಭೂತ್ನಾಳ್ ಕೆರೆ ಇವತ್ತು ಸಹ ಅರ್ಧ ಖರ್ಚಿನಲ್ಲಿ ಆಗ್ತಂತೆ ವಿಶ್ವೇಶ್ವರಯ್ಯ ಇದನ್ನ ಭೂತ್ನಾಳ್ ಕೆರೆ ಮಾಡಿದ್ರು. ಅಂದ್ರೆ ಕಾಸ್ಟ್ ಬೇಗಂ ತಲಾಬ್ನಿಂದ ನೀರು ಕೊಡೋದಕ್ಕಿಂತ ಹೊಸ ಕೆರೆ ಮಾಡಿದರೆ ನಮ್ಗೆ ಅರ್ಧ ಆದಾಗ ಆಗ್ತದೆ. ಹಳೆ ಕೆರೆ ನಾವು ಅದನ್ನು ಇದು ಮಾಡಿ ಉಪಯೋಗಿಸಿ ಮಾಡೋದಕ್ಕಿಂತ ಇದು ಸೂಕ್ತ ಆಗ್ತದೆ ಅಂಥೇಳಿ. ಮತ್ತು ಆ ಕಾಲದಲ್ಲಿ ಇವತ್ತು ಭೂತ್ನಾಳ ಕೆರೆಯಿಂದ ಇವತ್ತೊಂದು ದಿವಸ ಸುಮಾರು 75,000 ಜನಸಂಖ್ಯೆ ಇತ್ತು. ಅವಾಗ ಕಡಿಮೆನೇ ಇತ್ತು, ಕಡಿಮೆನೇ ಇತ್ತು. ಯಾಕಂದ್ರೆ ನಮ್ಮ ತಂದೆಯವರು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಇದ್ದಾಗ ಅವಾಗ 75,000 ಇತ್ತು ನೀವು ಫಸ್ಟು ಮಾಡಿದಾಗ ಜನಸಂಖ್ಯೆ. ಈಗ ಅದು ಭೂತ್ನಾಳ್ ಕೆರೆ ತನ್ನ ಪಾತ್ರ ಅದು ನಿರ್ವಹಿಸಿದೆ. ಈಗಿನ ಸುಮಾರು 5 ಲಕ್ಷ ಜನಕ್ಕೆ ನೀರು ಕೊಡಲಿಕ್ಕೆ ಆಗಲ್ಲ. ಭಾಗಶಃ ನಾವು 4.5 ವಾರ್ಡನ್ನು ಇದನ್ನು ಭೂತ್ನಾಳ್ ಕೆರೆಯಿಂದ ಕೊಡ್ತೀವಿ. 3 ಹಂತದಲ್ಲಿ ಇವತ್ತು ನಮ್ಮ ಕೃಷ್ಣಾ ನದಿಯಿಂದ ಕುಡಿ ನೀರಿನ ಯೋಜನೆಗಳಾಗಿದ್ದಾವೆ. ಇದಾಗಿನೂ ಕೂಡ ನೀರಿನ ಕೊರತೆ ಇವತ್ತು ಸಹ ಕಾಣ್ತಾ ಇದ್ದೀವಿ. ಇದು ಬರೀ ನಮ್ಮ ನಗರ ಅಲ್ಲ, ಇವತ್ತು ಬೆಂಗಳೂರಲ್ಲಿ ಕೂಡ ಇದನ್ನೇ ನಾವು ನೋಡಿದ್ದೇವೆ ನಿನ್ನೆಯಿಂದ ಇವತ್ತು ಸಹ ಅಲ್ಲಿನೂ ಕೂಡ ಭಾಳಷ್ಟು ಆಗಿದ್ದಾವೆ. ಒಂದು ಕಡೆ ನಾವು ಹಿಂದೆ ಈ ಬಾವಡಿಗಳನ್ನ ಪುನಶ್ಚೇತನ ಮಾಡಿ ಅವುಗಳನ್ನ ಸ್ವಚ್ಛ ಮಾಡಿ ಮೋಟ್ರ್ ಕೂಡಿಸಿ ನೀರನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಅದು ಬಹುಶಃ ಮುಂದೆ ಅದನ್ನು ಯಾರೂ ಗಂಭೀರವಾಗಿ ತಗೊಳ್ಳಿಲ್ಲ, ಆ ನೀರನ್ನು ಉಪಯೋಗಿಸ್ಬಾರ್ದು ಅಂತ, ಉಪಯೋಗಿಸ್ಬೇಕು ಅಂಥೇಳಿ. ಬಹುಶಃ ಅದನ್ನು ಸೀರಿಯಸ್ ಗಂಭೀರವಾಗಿ ನಾವು ನೀರನ್ನು ಉಪಯೋಗಿಸಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಯಾಕಂದರೆ ಕುಡಿಯೋಕೆ ನೀರು ಎಷ್ಟು ಬೇಕು ಒಬ್ರಿಗೆ? 4 ಲೀಟ್ರ್ ಬೇಕು ಒಬ್ಬ ಮನುಷ್ಯನಿಗೆ. ಮುಖ್ಯವಾಗಿ ನೀರು ಬೇಕಾಗಿರುವಂಥದ್ದು ನಮಗೆ ಸ್ನಾನ ಮಾಡೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಪಾತ್ರೆಗಳನ್ನ ತೊಳೆಯೋಕ್ಕೆ, ಮನೆಗಳನ್ನ ಸ್ವಚ್ಛ ಮಾಡಲಿಕ್ಕೆ, ಇದಕ್ಕೆ ಪ್ರಮುಖವಾಗಿ ನಮ್ಗೆ ನೀರು ಬೇಕಾಗ್ತದೆ. ಈಗ ಆ ಕೆಲಸವನ್ನು ಕೂಡ ನಾನು ಮಾಡಲಿಕ್ಕೆ ಹೇಳಿದ್ದೀನಿ. ಇದು ಬರೀ ಟೆಂಪ್ರರಿ ಆಗಬಾರ್ದು ಅಂತ ಕಾರ್ಪೊರೇಷನ್ ಕಮಿಷನರ್ಗೂ ಹೇಳಿದ್ದೀನಿ. ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಇನ್ಮೇಲೆ ಎಲ್ಲ ಬಾವಡಿಗಳನ್ನ ನಾವು ಅಲ್ಲಿ ನೀರನ್ನು ಆ ವಾರ್ಡ್ಸ್ನಲ್ಲಿ ಕೊಡೋಕ್ಕೆ, ಸ್ನಾನಕ್ಕೆ, ಬಟ್ಟೆ ಒಗೆಯೋಕ್ಕೆ, ಕುಡಿಲಿಕ್ಕೆಲ್ಲ, ಬಟ್ಟೆ ಒಗೆಯೋಕ್ಕೆ, ಸ್ನಾನ ಮಾಡೋಕ್ಕೆ, ಪಾತ್ರೆ ತೊಳೆಯೋಕೆ, ಮನೆ ಕ್ಲೀನ್ ಮಾಡೋಕ್ಕೆ ಅದನ್ನು ಬಳಸ್ಕೋಬೇಕು ಅಂತೇಳಿ ನಿನ್ನೆನೂ ಕೂಡ ಆ ಮಶಾಳ್ಕರ್ ನಮ್ಮದೇನು ಕ್ಲೀನ್ ಮಾಡ್ತೀವಿ ಕಾಂಟ್ರಾಕ್ಟರ್ ಹೇಳಿದ್ರು, 2 ಬಾವಡಿಗಳನ್ನ ಉಪಯೋಗಿಸ್ಬೇಕು ಅಂತ ಹೇಳಿ ಹೇಳಿದ್ರು.
ಮಾಡ್ತಾರೆ.
ಅವು 2 ಬಾವಡಿನೂ ಕೂಡ ನಾವು ತುಂಬ ಉಪಯೋಗಿಸ್ಲಿಕ್ಕೆ ಯಾವ ಬಾಡಿ ಅವು
ಅಂಧಾರಿ ಬೌಡಿ ಹಮ್ಜಾ ಹುಸೇನ್ ದರ್ಗಾ.
ಒಂದು ಹಮ್ಜಾಕ್ಷನ್ ದರ್ಗಾ ಸರ್, ಹಮ್ಜಾಕ್ಷನ್ ದರ್ಗಾ ಬಳಿ ಒಂದು ಸರ್,
ಹಮ್ಜಾ ಹಸಿನ್ ಬರ ದರ್ಗಾ ತನಕ ಇನ್ನೊಂದು
ಅಂಧಾರಿ ಬೌಡಿ.
ಅಂದಾರಿ ಬೋರ್ಡ್.
ಅಂದಾರೆ ಅದನ್ನು ಕೂಡ ಉಪಯೋಗಿಸ್ಬೇಕು ಅಂತ ಹೇಳಿದಾರೆ. ಇಲ್ಲಿ ಪ್ರಮುಖವಾಗಿ ಈಗ ನಾವು ಬಂದಿದ್ದಿಲ್ಲಿ ಈ ತಿಳುಗುಂದಿ ಅಕ್ವಾಡಕ್ಟು, ಇದು ನಾವು ಭೀಮಾ ನದಿಯಲ್ಲಿ ನೀರಿನ ಕೊರತೆ ಇದೆ, ಕೃಷ್ಣಾ ನೀರನ್ನು ಭೀಮಾ ಆ ಭಾಗಕ್ಕೆ ನಾವು ಒಯ್ಬೇಕು ಅಂಥೇಳಿ ಏನೋ ನಮ್ಮ ತಿಳುಗುಂದಿ ಕೆನಾಲ್ ಇತ್ತು ಮುಖ್ಯವಾಗಿ. ಆ ಕೆನಾಲ್ 55 ಕಿಲೋಮೀಟರ್ ಇತ್ತು. ಮುಂದೆ ನಾವು ಅದನ್ನು ಕೆನಾಲ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ಅದನ್ನು ನಾನು ಯಾಕಂದರೆ ಅದು ನಗರದಲ್ಲಿ ಆ ಕೆನಾಲು NA ಪ್ಲಾಟ್ನಲ್ಲಿ ಹೋಗ್ತಾಯಿತ್ತು ಮತ್ತು ಕಟ್ಟಡಗಳಿತ್ತು, ಸ್ಮಾರಕಗಳಿದ್ದು ಎಲ್ಲನೂ ಕೂಡ ನೋಡಿದರೆ ಬಹುಶಃ ಅದು ಆ ಕೆನಲೇ ಆಗುವಂಥ ಪರಿಸ್ಥಿತಿ ಇರಲಿಲ್ಲ. ಆವಾಗ ನಾವು ಚಿಂತನೆ ಮಾಡಿ ಇದನ್ನು ಈ ಅಕ್ವಾಡಕ್ಟನ್ನು ಅವತ್ತೊಂದು ದಿವಸ ರೂಪಿಸಿದ್ವಿ. ಅದನ್ನು ಅಕ್ವಾಡಕ್ಟ್ ಮೊದಲು ಭಾಗ ಇರಲಿಲ್ಲ, ಅದು ಪಾರ್ಟ್ ಆಫ್ ತಿಳುಗುಂದಿ ಕೆನಲ್ ಇರಲಿಲ್ಲ. ಅಕ್ವಾಡಕ್ಟ್ ಮಾಡ್ಲಿಕ್ಕಂದ್ರೆ ಅವತ್ತೊಂದು ದಿವಸ ಆ ಕೆನಲೇ ಆಗ್ತಿರಲಿಲ್ಲ. ಸೊ that ಅವು NA lands ಮೇಲಿಂದ ಹಾಯ್ದು ಹೋಗಿ ಆ NA ಲ್ಯಾಂಡ್ಗೂ ಕೂಡ ನೀವು ಗೊತ್ತಿದೆ ನಿಮಗೆ ಅಕ್ವಿಸಿಷನ್ ಕಾಸ್ಟ್ ಕಂಡಪಟ್ಟೆ ಆಗ್ತಿತ್ತು. ಅದು ಸಾವಿರಾರು ಕೋಟಿ ರೂಪಾಯಿ ಬರೀ ನಾವು ಅಲ್ಲಿ ಕಾಂಪೆನ್ಸೇಷನ್ ಕೊಡೋ ಪಾಳೆ ಬರ್ತಿತ್ತು. ಮತ್ತು ನೀರು ನಗರದಾಗ ಕೆನಲ್ ಹಾಯ್ದು ಹೋಗೋದಂದಾಗ ಅದನ್ನು ಕವರ್ಡ್ ಮಾಡಬೇಕಾಗ್ತಿತ್ತು ಏನೋ, ಬಟ್ಟು ಕಾಸ್ಟ್ ಭಾಳ ಆಗ್ತಿತ್ತು. ಈ ಅಕ್ವಾಡಕ್ಟನ್ನು ನಾವು ಮಾಡಿ ಇವತ್ತು ಕೆಲವೊಂದು ಭಾಗಕ್ಕೆ ಇಂಡಿ ಈ ತಾಲೂಕಿನ ಬಿಜಾಪುರ ತಾಲೂಕಿನ ಇವೆಲ್ಲ ಭಾಗಕ್ಕೆ ಕೊಡ್ತಾಯಿದ್ದೀವಿ. ಮಕನಾಪುರ್ಗೆ ಈಗಾಗಲೇ ಕೊಡ್ತಿದ್ದೀವಿ, ಬೂತ್ ಏನು ನಿಮ್ಮ ಬರಟಿಗೆ ಕೊಡ್ತಾ ಇದ್ದೀವಿ, ಅರಕೇರಿಗೆ ಕೊಡ್ತಾ ಇದ್ದೀವಿ, ಆಮೇಲೆ ಡೊಮ್ನಾಳ, ತಿಳುಗುಂದಿ ಈಗಾಗಲೇ ನೀರು ಕೊಡ್ತಿದ್ದೀವಿ.
ಅರಕೆರೆ ಕೊಡ್ತಾರೆ.
ಮುಂದೆ ಅದು 55 65 ಕಿಲೋಮೀಟ್ರಿಗೆ ನಮ್ಮ ಹಂಜಗಿ, ಆಮೇಲೆ ನಮ್ಮ ಯಾವುದು ಅಥರ್ಗಾ, ಇವೆಲ್ಲದಕ್ಕೂ ಕೂಡ ಕೊಡ್ತಾ ಇದೆ.
ಹಂಚಿಕೆ.
ಇದು 16 ಕೆರೆ ಕೂಡ ನಡೀತಾ ಇದೆ. ಇಲ್ಲಿ ನಾವು ಇದನ್ನು ಭೂತ್ನಾಳ್ ಕೆರೆಗೆ ನೀರಿನ ಕೊರತೆ ಆದಮೇಲೆ ಮೊನ್ನೆ ತಮ್ಗೆ ಗೊತ್ತಿದೆ, ನಾವು ವಿಚಾರ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆನೇ ಕೂಡ ನಾವು ವಿಚಾರ ಮಾಡಿದ್ದೀವಿ. ಒಂದ್ಸಲ ಆ ಕೆರೆ ತುಂಬು ಯೋಜನೆಯಲ್ಲಿ ಕೂಡ ಒಂದು ಕನೆಕ್ಷನ್ ಕೊಟ್ಟಿದ್ದೆ ನಾನು. ಅಲ್ಲಿ ಅದು 514ಕ್ಕಿಂತ ಕೆಳಗೆ ಹೋದ್ಮೇಲೆ ಲೆವೆಲ್ ಮೇಲೆ, ನಿಮ್ಮ ಮೊನ್ನೆ ಪ್ರಶ್ನೆ ಕೇಳ್ತಾ ಇದ್ರು, ಅದು 514 ಹೋದ್ಮೇಲೆ ಆ ಕೆರೆ ತುಂಬು ಯೋಜನೆ ಲೆವೆಲ್ಸ್ ಪರ್ಮಿಟ್ ಮಾಡಲ್ಲ. ಆಮೇಲೆ ಈಗ ನಾವು ಇದನ್ನು ತಿರುಗುಂಡಿ ಅಕ್ವಾಡಕ್ಟ್ನಿಂದ ಒಂದು ಕನೆಕ್ಟ್ ಮಾಡಿ ಇದಕ್ಕೆ ಸಪ್ಲಿಮೆಂಟ್ ಮಾಡೋಕ್ಕೆ ಭೂತ್ನಾಳ್ ಕೆರೆಗೆ ಅದನ್ನು ಮಾಡಿದ್ದೀವಿ. ಮೊನ್ನೆ ಬಂದಾಗೆಲ್ಲ ಹೋಗಿ ನೋಡ್ಕೊಂಡು ಇದು ಮಾಡಿದ್ದೀವಿ. ಈಗ ಅದು ಪ್ರಾರಂಭ ಆಗಿದೆ. ಈಗ ಇನ್ನೂ 8-10 ಮೋಟರ್ಸ್ಗಳು ಪೂರ್ಣ ಪ್ರಮಾಣದಲ್ಲಿ ನೀರು ಹೋಗ್ತಾ ಇಲ್ಲ. ಏನಾದರೂ ಪೂರ್ಣ ಅದೊಂದಷ್ಟು ಆದಮೇಲೆ ನಾವು ಬೇರೆ ಚಿಂತನೆ ಮಾಡಿದ್ದೀವಿ. ಅದು ಅಲ್ಲಿಂದ ಅರಕೆರೆ ಲಿಫ್ಟ್ನಲ್ಲಿ ಮೋಟ್ರ್ ತಂದು ಇಲ್ಲಿ.